ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಬಂದು ಪ್ರಜ್ವಲ್ ಅಂತ. ನಾನು ವ್ಯಾನ್ಗೋದ ಒಂದು ಪಾರ್ಟ್ ಆಫ್ ಮೆಂಬರು. ಸೊ ವ್ಯಾನ್ಗೋ ಬಂದ್ಬಿಟ್ಟು ಇದೊಂದು ಆರ್ಟ್ ಶೋ. ನೀವಿಲ್ಲಿ ನಿಮ್ಮ ಎಮೋಷನ್ಸ್ಗಳನ್ನ ಬಂದ್ಬಿಟ್ಟು ಫೀಲ್ ಮಾಡ್ಕೋಬೋದು. ಇದು ಫೇಮಸ್ ಆರ್ಟಿಸ್ಟ್ ವ್ಯಾನ್ಗೋ ಅಂತ. ವ್ಯಾನ್ಗೋ ಅವರು ಅವರ ಫಸ್ಟ್ ಜರ್ನಿನ ಸ್ಟಾರ್ಟ್ ಮಾಡಿದ್ದು 20 ಇಯರ್ಸಲ್ಲಿ. ಅವ್ರಿಗೆ 27 ಇಯರ್ಸಲ್ಲಿ ಅವ್ರಿಗೆ ಆರ್ಟ್ ಮೇಲೆ ಇಂಟ್ರೆಸ್ಟ್ ಬಂದಿದ್ದು 27 ಇಯರ್ಸಲ್ಲಿ. ಅದಾದಮೇಲೆ ಅವರೊಂದು ಪ್ರಾಬ್ಲಮಿಂದ, ಮೆಂಟಲ್ ಅಸೈಲೇಷನಿಂದ ಬಳಲ್ತಾ ಇದ್ರು. ಸೊ ಆ ಟೈಮಲ್ಲಿ ಅವ್ರಿಗೆ ಅವ್ರ ಸಹೋದರ ಮತ್ತು ಅವರ ಪೋಸ್ಟ್ಮ್ಯಾನ್ ಅಂತ ಅವ್ರ ಫ್ರೆಂಡ್ ಬಿಟ್ಬಿಟ್ಟು ಬೇರೆ ಯಾರೂ ಇರಲಿಲ್ಲ ಅವ್ರಿಗೆ ಫ್ರೆಂಡ್ಸ್ ಬಂದು. ಆ ಟೈಮಲ್ಲಿ ಅವ್ರೇನು ಅನ್ಕೊಂಡ್ರು ಅಂದರೆ, ನನ್ನ ಇಶ್ಯೂನ ಒಂದು ಪ್ರಾಬ್ಲಮ್ ಅಂತ ತಗೊಳ್ದೆ ಒಂದು ಪಾಸಿಟಿವ್ ಎನರ್ಜಿ ಆಗಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅವಾಗ ಅವ್ರ ಆರ್ಟ್ ಜರ್ನಿನ ಸ್ಟಾರ್ಟ್ ಮಾಡಿದ್ರು. ಅವ್ರ ಫಸ್ಟ್ ಪೇಂಟಿಂಗ್ ಬಂದ್ಬಿಟ್ಟು ಆಲ್ಮಂಡ್ ಬ್ಲಾಸಮ್ಸ್. ಆಲ್ಮಂಡ್ ಬ್ಲಾಸಮ್ಸ್ ಬಂದ್ಬಿಟ್ಟು ಅವ್ರ ಫೇಮಸ್ ಪೇಂಟಿಂಗು. ಅದಾದಮೇಲೆ ಅವರು ಅವ್ರ ತಮ್ಮದೇ ಆದ ಸೆಲ್ಫ್ ಪೋರ್ಟ್ರೇಟ್ನ ಮಾಡಿದ್ರು. ಅದಾದಮೇಲೆ ಅವ್ರು ಬಂದ್ಬಿಟ್ಟು ಅವ್ರ ಮನೆ ಸಿಚುವೇಶನಲ್ಲಿ ಅವ್ರು ಆ ಟೈಮಲ್ಲಿ ಯಾವ ರೀತಿ ಊಟಗಳನ್ನ ತಿಂತಾ ಇದ್ರು, ಸೊ ಇದನ್ನೂ ಒಂದು ಕಲೆ ಆಗ್ಬಿಟ್ಟು ತೋರಿಸ್ಬೋದಲ್ಲ ನಮ್ಮ ಜನರಿಗೆ ಅಂತ ಹೇಳ್ಬಿಟ್ಟು ಅವ್ರದ್ದೇ ಫ್ಯಾಮಿಲಿಲಿ ಕೂತು ಊಟ ಮಾಡ್ತಾ ಇರೋದನ್ನ ಒಂದು ಪೇಂಟಿಂಗ್ ಮಾಡಿದ್ರೆ ಅದು ಬಂದ್ಬಿಟ್ಟು ಪೊಟಾಟೊ ಈಟರ್ಸ್ ಅಂತ. ಅವ್ರೊಂದ್ಸರಿ ವರ್ಲ್ಡ್ ಟೂರ್ಗೆ ಹೋದಾಗ ಅವರು ಒಂದು ಸೆಕ್ಸ್ ವರ್ಕರ್ನ ಮೀಟ್ ಮಾಡ್ತಾರೆ. ಮೀಟ್ ಮಾಡಿಬಿಟ್ಟು ಅವ್ರು ಹೇಳ್ತಾರೆ, ಇವ್ರ ಲೈಫ್ನ ಒಂಥರ ಕಲೆಯಾಗಿ ತೋರಿಸ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ಅವ್ರು ಸೆಕೆಂಡ್ ಪ್ಯಾರಿಸ್ಗೆ ಹೋದಾಗ ಆ ಟೈಮಲ್ಲಿ ಒಂದು ಇದು ಮಾಡ್ತಾರೆ. ಅದಾದ್ಮೇಲೆ ಅವ್ರು ನೆಕ್ಸ್ಟ್ ಪೇಂಟಿಂಗ್ ಬಂದ್ಬಿಟ್ಟು ಬೆಡ್ರೂಮ್ದು, ಅಂದರೆ ಅವ್ರ ಸೆಲ್ಫ್ ಬೆಡ್ರೂಮ್, ಅಂದರೆ ಅವ್ರ ಬೆಡ್ರೂಮ್ ಯಾವ ಥರ ಇತ್ತು, ಓ ಇದನ್ನು ಒಂದು ಕಲೆ ಥರ ತೋರಿಸ್ಬೋದಲ್ಲ ಅಂತ ಹೇಳ್ಬಿಟ್ಟು ಅವ್ರ ಬೆಡ್ರೂಮ್ದೇ ಅವ್ರ ಸೆಲ್ಫ್ ಪೋರ್ಟ್ರೇಟ್ ಮಾಡಿದ್ದಾರೆ. ಅದಾದಮೇಲೆ ಅವ್ರ ಕ್ಲೋಸ್ ಫ್ರೆಂಡ್, ಅಂದರೆ ಅವ್ರು ಆ ಟೈಮಲ್ಲಿ ಇದ್ದಾಗ ಯಾರು ಜಾಸ್ತಿ ಜನ ಸೇರ್ತಾ ಇರಲಿಲ್ಲ. ಅವ್ರಿಗೊಬ್ಬರೇ ಬೆಸ್ಟ್ ಫ್ರೆಂಡ್ ಬಂದ್ಬಿಟ್ಟು ಪೋಸ್ಟ್ಮ್ಯಾನ್ ಅಂತ. ಪೋಸ್ಟ್ಮ್ಯಾನ್ ಅವರು ಅವ್ರಿಗೆ ಇರೋ ಎಲ್ಲ ದಾಖಲೆಗಳನ್ನ, ಅವ್ರಿಗೇನಾದ್ರು ಯಾರಿಗಾದ್ರು ಮಾಹಿತಿ ಸೆಂಡ್ ಮಾಡ್ಬೇಕಂದ್ರೆ ಅದೊಂದೇ ಅವ್ರು ಸೆಂಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಒಬ್ಬರೇ ಇದ್ದಿದ್ದು ಅವ್ರ ಪೋಸ್ಟ್ಮ್ಯಾನ್ ಅಂತ. ಅದು ಬಂದ್ಬಿಟ್ಟು ಸ್ಟಾರಿ ನೈಟ್ ಅಂತ. ಸ್ಟಾರಿ ನೈಟ್ ಅಂದರೆ ಅವ್ರ ಮೆಂಟಲ್ ಅಸೈಲೇಷನ್ ಇದ್ದ ಟೈಮಲ್ಲಿ ಅವ್ರಿಗೂ ಸಮ್ ಕಣ್ಣಿನ ಪ್ರಾಬ್ಲಮ್ ಇಂದ ಬಳಲ್ತಾ ಇದ್ರು. ಸೊ ಆ ಟೈಮಲ್ಲಿ ಅವ್ರು ಯಾವ ಥರ ಅವರು ಆಕಾಶನೆಲ್ಲ ನೋಡ್ತಾ ಇದ್ರು, ನೈಟ್ನ ಯಾವ ಥರ ಯೂಸ್ ಮಾಡ್ತಾ ಇದ್ರು, ಅಂದರೆ ಸ್ಟಾರ್ಸ್ಗಳು ಯಾವ ಥರ ಕಾಣ್ತಾ ಇತ್ತು, ಅದನ್ನೆಲ್ಲ ಅವ್ರು ಡ್ರಾ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ಟಾರಿ ನೈಟ್ ಅಂತ ಅವ್ರ ಫೇಮಸ್ ಪೇಂಟಿಂಗ್ ಬಂದು ಸ್ಟಾರಿ ನೈಟ್ ಅಂತ. ಅವ್ರು ಅದರಲ್ಲಿ ಫುಲ್ಲು ಅಂದರೆ ಅವ್ರು ಆ ಟೈಮಲ್ಲಿ ಯಾವ್ಯಾವ ಥರ ವಿಜುವಲೈಸೇಷನ್ ಮಾಡ್ತಿದ್ರು ನೈಟ್ ಎಲ್ಲ, ಅದನ್ನೆಲ್ಲ ಅವ್ರು ಡಿಸ್ಪ್ಲೇ ಮಾಡಿದ್ದಾರೆ. ಅದು ಬಂದ್ಬಿಟ್ಟು ಅವ್ರ ಸುತ್ತಮುತ್ತಲ ಇರೋ ಪ್ಲೇಸ್ಗಳಲ್ಲಿ ಓಡಾಡಕ್ಕೆ ಹೋದಾಗ ಅನ್ಕೊಂಡ್ರು, ಓ ಇದನ್ನು ನಾನು ಆಟ ತೋರಿಸ್ಬೋದಲ್ಲ, ನನ್ನ ಕಲೆನ ನಾನು ಉಪಯೋಗಿಸಿ ಇದನ್ನ ಒಂಥರ ಪೇಂಟಿಂಗ್ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಅವ್ರು ಎಲ್ಲೆಲ್ಲಿ ಓಡಾಡಿದ್ರು ಅದೆಲ್ಲ ಥರದ್ದು ಪೇಂಟಿಂಗ್ ಮಾಡಿದ್ದಾರೆ. ನೀವು ನಿಮ್ಮ ಯಾವುದಾದ್ರೂ ಟೆನ್ಷನಿಂದ, ಜಾಸ್ತಿ ಸ್ಟ್ರೆಸ್ಸಿಂದ ಬಳಲ್ತಾ ಇದ್ರೆ ಇಲ್ಲಿ ಬಂದ್ಬಿಟ್ಟು ನೀವು ಟೈಮ್ ಸ್ಪೆಂಡ್ ಮಾಡಿ. ನಾನು ಕಂಪಲ್ಸರಿ ಹೇಳ್ತೀನಿ, ನಿಮ್ದೆಲ್ಲ ಟೆನ್ಷನ್ಗಳು ಫ್ರೀ ಆಗಿಬಿಟ್ಟು ಫುಲ್ ಕೂಲ್ ಆಗಿಬಿಟ್ಟು ಕ್ಲಿಯರ್ ಹೋಗ್ತೀರಾ. Thank you so much.
ಇವತ್ತು ಏನೇನು ಥೀಮ್ ಇದೆ ಸರ್?
Theme ಬಂದ್ಬಿಟ್ಟು ನಾವು ಟೋಟಲ್ 3 ರೂಮ್ಸ್ಗಳಿದೆ. ಫಸ್ಟ್ ಬಂದ್ಬಿಟ್ಟು ಎಜುಕೇಷನ್ ರೂಮ್ ಅಂತ. ಎಜುಕೇಷನ್ ರೂಮಲ್ಲಿ ಅವ್ರ ಇಂಟ್ರೊಡಕ್ಷನ್ನು, ಅವ್ರು ಯಾವ್ಯಾವ ಥರ ಪೇಂಟಿಂಗ್ಸ್ ಮಾಡಿದ್ರು, ಯಾವ ಟೈಮಲ್ಲಿ ಮಾಡಿದ್ರು, ಯಾರ ಜೊತೆ ಇದ್ದಾಗ ಮಾಡಿದ್ರು, ಯಾರ ಬಗ್ಗೆ ಮಾಡಿದ್ರು ಅನ್ನೋದನ್ನ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಬಂದು ಸೆಕೆಂಡ್ ರೂಮ್ ಬಂದ್ಬಿಟ್ಟು ಇನ್ಫಿನಿಟಿ ಅಂತ. ನಾನು ನಿಮ್ಗೆ ಆವಾಗಲೇ ಹೇಳಿದೆ ಸ್ಟಾರಿ ನೈಟ್ ಅಂತ. ಸ್ಟಾರಿ ನೈಟ್ ಅಂದ್ಬಿಟ್ಟು ಅದನ್ನ ಅವ್ರು ಯಾವ ಥರ ವಿಜುವಲೈಸೇಷನ್ ಮಾಡಿದ್ರು, ನಾವು ಅದನ್ನೇ ಗ್ಲಾಸ್ ರಿಫ್ಲೆಕ್ಟಲ್ಲಿ ಮಾಡಿಬಿಟ್ಟು ಲೈಟ್ಸಿಂಗ್ಸಿಂದ ಇದೇ ಥರ ಕಾಣ್ಬೇಕು ಸ್ಟಾರಿ ನೈಟು ಅಂತ ಹೇಳ್ಬಿಟ್ಟು ನಾವು ಸ್ಟಾರಿ ನೈಟ್ನ ಸಪ್ರೇಟಾಗಿ ಅದಕ್ಕೊಂದು ಸಪ್ರೇಟಾಗಿ, ಯಾಕಂದ್ರೆ ಅವ್ರ ಫೇಮಸ್ ಪೇಂಟಿಂಗ್ ಇದೆ ಅಂತ ನಾವು ಅದಕ್ಕೋಸ್ಕರ ಒಂದು ಸಪ್ರೇಟ್ ರೂಮ್ ಮಾಡಿದ್ದೀವಿ. ಲಾಸ್ಟ್ ಒಂದು ಬಂದ್ಬಿಟ್ಟು ಇಮರ್ಸಿವ್ ರೂಮ್. ಇಮರ್ಸಿವ್ ರೂಮ್ ಅಂದರೆ ನಾವು 360 ಡಿಗ್ರಿ ಸ್ಕ್ರೀನ್ಸ್ಗಳು ಹಾಕಿದ್ದೀವಿ. ಅಲ್ಲಿ ಕೂತ್ಕೊಂಡು ಆರಾಮಾಗಿ ಎಲ್ಲ ಅವ್ರಿಗೆ ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ ಇರೋ ಪೇಂಟಿಂಗ್ಸ್ಗಳನ್ನ ಎಂಜಾಯ್ ಮಾಡ್ಬೋದು. ಅದು ಅಲ್ಲಿ ಬಂದ್ಬಿಟ್ಟು ನಾವು 35 ಮಿನಿಟ್ ಶೋ ಇಟ್ಟಿದ್ದೀವಿ. ಸೊ ನೀವು ಆರಾಮಾಗಿ ಕೂತ್ಕೊಂಡು ಇಡೀ ಶೋನ ಎಂಜಾಯ್ ಮಾಡ್ಬೋದು ವಿತ್ ಮ್ಯೂಸಿಕ್ ಅಟ್ಯಾಚ್ ಮಾಡ್ಬಿಟ್ಟು ನಾವಿದ್ದೀವಿ ಸರ್.
ಸಾರ್ವಜನಿಕರಿಗೆ ಯಾವಾಗಿಂದ?
ಸಾರ್ವಜನಿಕರು ಬಂದ್ಬಿಟ್ಟು ನಾವು ವೀಕೆಂಡ್ಸಲ್ಲಿ ಬಂದ್ಬಿಟ್ಟು ಮಾರ್ನಿಂಗ್ 9:30 ಟು ಈವ್ನಿಂಗ್ 9:30ವರೆಗೂ ಶೋ ಇದೆ. ವೀಕ್ ಡೇಸಲ್ಲಿ ಬಂದ್ಬಿಟ್ಟು 12 ಓ ಕ್ಲಾಕಿಂದ 9:30ವರೆಗೂ ಶೋ ಇದೆ ಸರ್.
Hi, I'm Muskan, a hustler of TSF Media. Today, you're here at the Real Van Gogh Immersive Experience. The whole event is all about Vincent van Gogh's paintings, which are portrayed in this room called the Immersive Room, where all of his majority of 200 plus of his paintings are portrayed here using AI, visual effects, and sound effects, which lets you totally immerse in all his paintings. The paintings have got into his life. So this is the Almond Blossoms, which is one of his brother's favorite paintings. It was like a really happy painting, a new beginning. And all these are, you know, these are the waves which are brought into life with all the movements and all. We are not disturbing any of his paintings. We are just getting life towards his paintings. So this is the waves. Anything else?
Thank you.
Thank you.